ರುದ್ರಂ ರೌದ್ರಾವತಾರಂ ಹುತವಹನಯನಂ ಊರ್ಧ್ವಕೇಶಂ ಸುದಂಷ್ಟ್ರಂ ವ್ಯೋಮಾಂಗಂ ಭೀಮದೀಪರೂಪಂ ಕಿನಿಕಿನಿ ರಭಸ ಜ್ವಾಲಮಾಲಾಮೃತಾಂಗಂ ಭೂತಪ್ರೇತಾದಿನಾಥಂ ಕರಕಮಲಯುಗೆ ಖಡ್ಗಪಾತ್ರೆ ವಹಂತಂ ವಂದೇ ಲೋಕೈಕವೀರಂ ತ್ರಿಭುವನ ವಿನುತಂ ಶ್ಯಾಮಲಂ ವೀರಭದ್ರಂ, ಶ್ಯಾಮಲಂ ವೀರಭದ್ರಂ. ಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರುಗಳಾಗಿರುವಂತಹ ಶ್ರೀಶೈಲ ಪೀಠದ ಜಗದ್ಗುರು ಮಹಾಸನ್ನಿಧಿಯವರ ಪರಮ ಪವಿತ್ರವಾಗಿರುವಂತಹ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ಕ್ಷೇತ್ರದ ಆರಾಧ್ಯ ದೈವ, ಪುರಾತನ ಕಾಲದಿಂದಲೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ಬಂದಿರುವ ಭಕ್ತರಿಗೆ ಅನುಗ್ರಹವನ್ನು ನೀಡುತ್ತಿರುವಂತಹ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಚರಣಾರವಿಂದಗಳಿಗೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ಶರಣರ ಸಮ್ಮಿಲನವೇ ಒಂದು ಮಹಾಯೋಗ ಅಂತ ಹೇಳಿ ತಿಳಿದವರು ಹೇಳ್ತಾರೆ. ಶರಣರ ಸಮ್ಮಿಲನವೇ ಒಂದು ಮಹಾಯೋಗ. ಜ್ಯೋತಿಷ್ಯದ ಪ್ರಕಾರ, ಪಂಚಾಂಗದ ಪ್ರಕಾರ, ಕುಂಡಲಿಯ ಪ್ರಕಾರ ಅನೇಕ ಯೋಗಗಳನ್ನು ನಾವು ಜನ್ಮದಿಂದಲೇ ಹೊತ್ತು ಬಂದಿರ್ತೇವೆ. ಆದರೆ ಇದೊಂದು ಯೋಗ ಇಂಥದ್ದು ಇದೆಲ್ಲ, ಇದು ಜನ್ಮದಿಂದ ಹೊತ್ಕೊಂಡು ಬರುವಂತಹ ಯೋಗ ಅಲ್ಲ. ಪೂರ್ವ ಜನ್ಮದ ಪುಣ್ಯವಿದ್ರೆ ಮಾತ್ರ ಇಂತಹ ಸಮ್ಮಿಲನದಲ್ಲಿ ಸೇರುವಂತಹ ಯೋಗ ನಮ್ಮೆಲ್ಲರಿಗೂ ಸಿಗ್ತದೆ. ಅಂತಹ ಶರಣರ ಸಮ್ಮಿಲನದ ಯೋಗದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಶರಣ ತಂದೆ ತಾಯರೇ, ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತಹ ಎಲ್ಲ ಕಾರಣೀಕರ್ತರೇ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಈ ಕಾರ್ಯಕ್ರಮವನ್ನ ಅತ್ಯಂತ ಸರಳ ರೀತಿಯಲ್ಲಿ ಪ್ರಕೃತಿಯ ಮಡಿಲಲ್ಲಿ ನಡೆಸುವುದನ್ನು ನೋಡಿದರೆ ನಮಗೆ ಬಹಳ ಸಂತೋಷ ಆಗ್ತದೆ. ಅನೇಕ ಜನ ಕೋಟ್ಯಾಂತರ ರೂಪಾಯಿ, ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದೊಡ್ಡ ದೊಡ್ಡ ಪೆಂಡಾಲ್ ಹಾಕಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಏನೇನೋ ಖರ್ಚು ಮಾಡಿ ಮಾಡಿರ್ತಾರಲ್ಲ, ಅದ್ರೊಳಗೆ ಇಷ್ಟು ಆನಂದ ಇರೋದಿಲ್ಲ. ನೀವೇನ ಪ್ರಕೃತಿ ಮಡಿಲೊಳಗ ನ್ಯಾಚುರಲ್ ಗಾಳಿ, ನ್ಯಾಚುರಲ್ ಮಳೆ ಹನಿ ಇವೆಲ್ಲದರ ನಡುವೆ ಏನು ಕುಂತೀವಲ್ಲ, ಇದರಷ್ಟು ಆನಂದ ನಮಗೆ ಇನ್ನೆಲ್ಲೂ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿ ಇವತ್ತು ನಮ್ಮನ್ನ ಇಲ್ಲಿ ಕಳಿಸಿಕೊಟ್ಟಿರುವಂತಹ ಶೇಗುಣಸಿಯ ಮಹಂತ ದೇವರು, ಮಹಂತ ಪೂಜ್ಯರು, ಅವರು ದೂರದಲ್ಲಿದ್ದರೂ ಕೂಡ ಅವರಿಗೆ ಕೂಡ ಭಕ್ತಿಯ ಶರಣುಗಳನ್ನು ಸಮರ್ಪಣೆ ಮಾಡಿ, ನಾವು ಬೇರೆ ಕಾರ್ಯಕ್ರಮದಲ್ಲಿದ್ದಾಗ ಅವರು ಒತ್ತಾಯಪೂರ್ವಕವಾಗಿ ಹೋಗಿ ಬನ್ರಿ ಅಂತ ಹೇಳಿ ನಮಗೆ ಇಲ್ಲಿ ಕಳಿಸಿದ್ರು. ಕಳಿಸುವಾಗ ಒಂದು ಮಾತು ಹೇಳಿದ್ರು ಅವರು, ಅವ್ರಿಗೆ ನಿಮ್ಮ ಊರ ಮೇಲೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಐತೆ ಅನ್ನೋದು ಇದಕ್ಕೆ ಸಾಕ್ಷಿ ಆಗ್ತದೆ. ಅವ್ರು ಹೇಳಿದ್ರು, ಗುರುಜಿ ನೀವು ಹಿಂಗ ಒಂದು ಮೊರಬ್ ಅನ್ನುವಂಥ ಒಂದು ಗ್ರಾಮ ಐತಿ, ಅಲ್ಲಿ ಒಂದು ದಿನ ನಾವು ಬೇರೆ ಕಡೆ ಡೇಟ್ ಕೊಟ್ಟಿರೋದ್ರಿಂದ ನಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ದಿನ ನೀವು ಆ ಮೊರಬ ಗ್ರಾಮಕ್ಕೆ ಹೋಗಿ ಒಂದು ದಿನದ ಪ್ರವಚನ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ಹೇಳಿದಾಗ, ಆಗ್ಲಿ ಬುದ್ಧಿ ನೋಡೋಣ, ಸ್ವಲ್ಪ ನಾನು ಬೇರೆ ಪೂಜಾ ಕಾರ್ಯಕ್ರಮದಲ್ಲಿ ಇರೋದ್ರಿಂದ ಕಷ್ಟ ಆಗ್ತೈತಿ ಹೋಗುದು ಅಂದಾಗ ಅವ್ರು ಹೆಂಗೆ ಹೇಳಿದ್ರಲ್ಲ, ನೀವು ಕಂಪಲ್ಸರಿ ಹೋಗ್ಲೇಬೇಕು. ಯಾಕೆ ಹೋಗ್ಬೇಕಂದ್ರ ಅಲ್ಲಿ ಭಕ್ತರು ಇಂಥವ್ರು ಅದಾರಲ್ಲ, ಬಹಳ ಅದ್ಭುತವಾಗಿರುವಂತ ಭಕ್ತರು ಅದಾರ, ಎಷ್ಟು ಆಸಕ್ತಿ ಐತಿ, ಎಷ್ಟು ಸಂಸ್ಕಾರವಂತ ಮನೆತನದಿಂದ ಬಂದಿರುವಂತ ಭಕ್ತರಲ್ಲಿ ಅದಾರಂದ್ರ ನಿಮ್ಗೆ ಅಲ್ಲಿ ಹೋದ್ರ ಸಾಕು, ಅಷ್ಟ ಆನಂದ ಆಕೈತಿ, ಒಂದ್ಸಾರಿ ಹೋಗಿ ನೋಡ್ರಿ ಅಂದ್ರು. ನಮ್ಗೆ ಹೆಂಗ ಅನಿಸ್ತೈತಲ್ಲ, ಅವ್ರು ಹೇಳಿದ ಖರೆ ಐತಪ್ಪ, ಅವ್ರು ಹೇಳಿದ ಖರೆ ಐತೆ ಅನಿಸ್ತು. ಯಾಕಂದ್ರ ವರ್ತಮಾನ ಕಾಲದಲ್ಲಿ ಟಿವಿ ಧಾರಾವಾಹಿ ಎಲ್ಲ ಬಿಟ್ಟು ಬರೋದು ಬಹಳ ಕಷ್ಟ ಐತ್ರಿ ಈಗ. ಅವತ್ತು ಇವತ್ತು ಸೋಮವಾರ, ರವಿವಾರ, ಶನಿವಾರ ಇದ್ರೆ ಏನೋ ಒಂದಿಷ್ಟು ಬರ್ತಾರ ಅಂತ ಹೇಳಿ ಇದನ್ನ ಇಟ್ಕೋಬಹುದು. ಆದ್ರೆ ಸೋಮವಾರದಿಂದ ಶುಕ್ರವಾರದವರೆಗೆ ಹೆಣ್ಮಕ್ಳು, ಅದರಲ್ಲಿ ಹೆಣ್ಮಕ್ಳು ತಾಯಂದ್ರ ಬರ್ತಾರಂದ್ರೆ ಸಾಧ್ಯನೇ ಇಲ್ಲ, ಬಹಳ ಕಠಿಣ ಅದು. ಅದಕ್ಕ ನೀವೆಲ್ಲರೂ ಕೂಡ ಈ ಸತ್ಸಂಗದಲ್ಲಿ, ಸಜ್ಜನರ ಸಂಘದಲ್ಲಿ ಏನ್ ಕೂಡಿ ಇವತ್ತು ಒಂದು ನಾಲ್ಕು ಹೊತ್ತು ನಾಲ್ಕು ಮುತ್ತಿನಂತ ಮಾತುಗಳನ್ನ ಕೇಳಬೇಕು ಅನ್ನುವಂತಹ ಆಸಕ್ತಿ ಇಟ್ಕೊಂಡು ಬಂದಿರಲ್ಲ, ನಿಮ್ಮೆಲ್ಲರ ಮನಸ್ಸಿಗೆ, ನಿಮ್ಮೆಲ್ಲರ ಹೃದಯದಲ್ಲಡಗಿರುವಂತಹ ಆ ಭಗವಂತನಿಗೆ ನಾವು ಶರಣ ಸಮರ್ಪಣೆಯನ್ನ ಈ ಮೂಲಕ ಮಾಡ್ತೇವೆ. ಮಹಂತ ದೇವರು ನಮಗಿಲ್ಲಿ ಕಳಿಸಿಕೊಟ್ರು. ನಾವು ಪೂಜಾ ಕಾರ್ಯಕ್ರಮದ ಡೈರೆಕ್ಟ್ ಇಲ್ಲೇ ಬಂದ್ವಿ. ಯಾವ ವಿಷಯದ ಬಗ್ಗೆ ಮಾತಾಡೋಣ ಅಂತ ಹೇಳಿ ಸ್ವಲ್ಪ ಹಿಂಗ ಚಿಂತನೆ ಮಾಡಿ ಇಲ್ಲೇ ಕುಂತಿದೀವಿ. ಈ ಕಡೆ ತಿರುಗಿದೀವಿ, ಅಲ್ಲಿ ಅಡಿಗೆ ಮಾಡಕತ್ತಿದ್ರು. ಈಗೂ ಅಡಿಗೆ ಮಾಡಕತ್ತಾರ. ಆ ಅಡಿಗೆ ಮಾಡೋದನ್ನು ನೋಡಿ ನಮ್ಗೆ ಅಲ್ಲಮರ ಒಂದು ವಚನ ನೆನಪಿಗೆ ಬರ್ತದೆ. ಅದೆಷ್ಟು ಸೂಕ್ತ ಅನಿಸ್ತಿದೆ ಅಂದ್ರೆ ಬಹಳ ಅದ್ಭುತವಾಗಿರುವಂತ ವಚನ ಅದು. ಏನಂದ್ರೆ, ಒಲೆಯಲ್ಲಿ ಅಟ್ಟುಂಬೊಡೆ, ಒಲೆಯಲ್ಲಿ ಅಟ್ಟುಂಬೊಡೆ ಹೊಗೆಯುಂಟು ಹಗೆಯುಂಟು ಧಗೆಯುಂಟು. ಒಲೆಯಲ್ಲಿ ಅಟ್ಟುಂಬೊಡೆ ಹೊಗೆಯುಂಟು ಹಗೆಯುಂಟು ಧಗೆಯುಂಟು, ತಲೆಯಲ್ಲಿ ಅಟ್ಟುಂಬೊಡೆ ಹೊಗೆಯಿಲ್ಲ ಹಗೆಯಿಲ್ಲ ಧಗೆಯಿಲ್ಲ.
ತಲೆಯಲ್ಲಿ ಅಟ್ಟುಂಬೊಡೆ ಹೊಗೆಯಿಲ್ಲ, ಹಗೆ ಇಲ್ಲ, ಧಗೆ ಇಲ್ಲ. ಆದ್ರೆ ಲೋಕದ ಜನ ಒಲೆಯಲ್ಲಿ ಅಟ್ಟುಂಬುವರಲ್ಲದೆ ತಲೆಯಲ್ಲಿ ಅಟ್ಟುಂಬುವರಿಲ್ಲ ಅಂತ ಹೇಳಿ ಅಲ್ಲಮರು ಬರೀತಾರೆ. ನಾವು ಇಲ್ಲಿ ಯಾಕೆ ಈ ಒಂದು ವಚನ ಹೇಳಿದೆವು ಅಂದ್ರ, ನಮ್ಮೆಲ್ಲರೂ ಸಾಮಾನ್ಯವಾಗಿ ನೋಡ್ಬೋದು ನೀವು, ಅಲ್ರಿ ಅಡ್ಗಿ ಊಟ ಮಾಡ್ಬೇಕಾದ್ರೆ ಒಲ್ಯಾಗ ನಾವು ಅಡ್ಗಿ ಮಾಡ್ಬೇಕು, ಗ್ಯಾಸ್ ಮೇಲೆ ಮಾಡ್ಬೇಕು, ತಲ್ಯಾಗ ಹೆಂಗ್ ಅಡ್ಗಿ ಮಾಡ್ತೀರಿ ಸ್ವಾಮಿಗಳು ಅಂತ ಕೇಳ್ಬೋದು ನೀವು. ಆದ್ರ ಆ ತಲೆಯಲ್ಲಿ ಮಾಡುವಂತ ಅಡಿಗೆ ಬೇರೆ, ಒಲೆಯಲ್ಲಿ ಮಾಡುವಂತ ಅಡಿಗೆ ಬೇರೆ. ಸಾಮಾನ್ಯ ಜನರಿಗೆಲ್ಲರಿಗೆ ಆ ಅಲ್ಲಮ ಪ್ರಭುಗಳ ಅಂತರ್ಯದ ಅನುಭವ ಏನಂದ್ರ, ಅಂತರ್ಯದ ಅನುಭವ ಏನ್ ತಿಳಿಸ್ಕೊಡ್ತಾರಂದ್ರ, ಅವ್ರು ಹೇಳ್ತಾರ, ಸಾಮಾನ್ಯವಾಗಿ ನಾವೆಲ್ಲರೂ ಲೋಕದಲ್ಲಿರುವಂತ ಎಲ್ಲ ಜನರು ಒಲೆಯಲ್ಲಿ ಅಡಿಗೆ ಮಾಡ್ತೇವೆ, ಅದನ್ನ ಊಟ ಮಾಡ್ತೇವೆ. ಒಲೆಯಾಗ ಅಡಿಗೆ ಮಾಡ್ಬೇಕಾದ್ರೆ ಹೊಗೆ ಹೇಳ್ತೈತಿ, ಅಲ್ಲಿ ಕೂತ್ ಕಾವು ಆಕೈತಿ, ದಗಿ ಆಕೈತಿ, ಮಾಡಕ್ ಎಷ್ಟು ಕಷ್ಟ ಆಕೈತಿ. ಅಷ್ಟೆಲ್ಲ ಕಷ್ಟ ಆದ್ರೂ, ಅಷ್ಟೆಲ್ಲ ಹೊಗಿ ಬಂದ್ರು, ಅದೆಲ್ಲ ಹೊಗಿ ಕುಡಿದು ಕಷ್ಟ ಅನುಭವಿಸಿ ಎಲ್ಲ ಮಾಡಿ ಸಹಿತ ಆ ಒಲಿ ಒಳಗ ಅಡಿಗೆ ಮಾಡಿ ನಾವು ಉಣ್ತೀವಿ ಹೊರತು ತಲಿ ಒಳಗ ಅಡಿಗೆ ಮಾಡೋರಿಲ್ಲ ಅಂತ ಹೇಳಿ ಅಲ್ಲಂ ಪ್ರಭುಗಳು ಹೇಳ್ತಿದ್ರು. ಈ ವಚನ ಕೇಳಿ ನಮಗ್ ಹಿಂಗ ಅನಸ್ತೈತಿಲ್ಲ. ಅಲ್ಲಮ ಪ್ರಭುಗಳಿಗೆ ನಾನು ಇಲ್ಲಿಂದನೇ ಪ್ರಾರ್ಥನೆ ಮಾಡ್ತೀನಿ, ಅಲ್ಲಮ ಪ್ರಭುಗಳೇ, ನಿಮ್ಮ ಕಾಲದಲ್ಲಿ ನೀವಿರುವಂತ ಸಂದರ್ಭದಲ್ಲಿ ಒಲ್ಯಾಗ ಅಡಿಗೆ ಮಾಡಿ ಊಟ ಮಾಡುವಂತ ಜನರು ಅಷ್ಟೇ ಇರ್ಬೋದು, ಆದ್ರ ಈ ವರ್ತಮಾನದಲ್ಲಿ ಅದರಲ್ಲಿ ಈ ಮೊರಬ ಗ್ರಾಮದಲ್ಲಿ ಒಲ್ಯಾಗ ಅಡಿಗೆ ಮಾಡಿ ಊಟ ಮಾಡೋದ್ರ ಜೊತೆಗೆ ತಲ್ಯಾಗ ಅಡಿಗೆ ಮಾಡಿ ಊಟ ಮಾಡಕ್ಕೂ ಜನ ಸೇರ್ತಾರ ಅನ್ನೋದಕ್ಕೆ ಇದೇ ಸಾಕ್ಷಿ. ಒಲ್ಯಾಗ ಊಟ ಮಾಡೋದು, ಅಡಿಗೆ ಮಾಡಿ ಊಟ ಮಾಡೋದ್ರ ಜೊತೆಗೆ ತಲೆಯಲ್ಲಿ ಅಡಿಗೆ ಮಾಡಿ ಊಟ ಮಾಡೋದು ಬಹಳ ಮಹತ್ವಪೂರ್ಣವಾಗಿರುವಂಥದ್ದು. ಒಲೆಯಲ್ಲಿ ಮಾಡುವಂತ ಅಡಿಗೆ ನಮಗೆ ಒಂದು ಹೊತ್ತಿನ ತೃಪ್ತಿಯನ್ನು ಕೊಡ್ತದೆ, ಆದ್ರೆ ತಲೆಯಲ್ಲಿ ಮಾಡುವಂತಹ ಅಡಿಗೆ ಏನಿರ್ತೈತಲ್ಲ, ನಮ್ಮ ಜೀವನ ಪರ್ಯಂತರವಾಗಿ ನಮಗೆ ಮಾರ್ಗವನ್ನು ತೋರಿಸ್ತದೆ. ನಮ್ಮ ಜೀವನ ಇರುವರೆಗೂ ಆ ತಲೆಯಲ್ಲಿ ಮಾಡಿರುವಂತ ಅಡಿಗೆ, ತಲೆಯಲ್ಲಿ ಮಾಡಿ ಅಡಿಗೆ ಮಾಡಿ ಊಟ ಮಾಡಿರುವಂತ ಊಟ ನಮಗೆ ಹೊಳೆ ಹಸುವನ್ನೇ ಮಾಡೋದಿಲ್ಲ. ಈ ಒಲೆಯಲ್ಲಿ ಮಾಡಿರುವಂತ ಅಡಿಗೆ ಒಂದು ಹೊತ್ತು ಮಾತ್ರ. ಹಿಂಗ ಈ ತಲೆಯಲ್ಲಿ ಅಡಿಗೆ ಮಾಡಿ ಉಣ್ಣೋದ್ರಿಂದ, ತಲೆಯಲ್ಲಿ ಅಡಿಗೆ ಮಾಡಿ ಊಟ ಮಾಡಿ ಅನೇಕ ಜನ ಶರಣರು ಸಂತರು ನಮ್ಮ ಕನ್ನಡ ನಾಡಿನಲ್ಲಿ ಆಗಿ ಹೋಗಿದ್ದಾರೆ. ಸಾಮಾನ್ಯವಾಗಿ ಅನೇಕ ಜನರನ್ನ ನೋಡಬಹುದು, ಅವರೆಲ್ಲರೂ ಕೂಡ ತಲೆಯಲ್ಲಿ ಅಡಿಗೆ ಮಾಡಿ ಊಟ ಮಾಡಿದಂಥವರೇ. ಅಲ್ಲಮ ಪ್ರಭುಗಳನ್ನು ಹಿಡಿದುಕೊಂಡು ಬಸವಣ್ಣವರಾದಿಯಾಗಿ ಎಲ್ಲ ಶರಣರು, ಅನೇಕ ಜನ ಸಂತರು, ಶಿಶುನಾಳ ಶರೀಫರಂತ ಸಂತರು, ಮಹಾತ್ಮರು, ಸ್ವಾಮಿ ವಿವೇಕಾನಂದರಂಥವ್ರು, ವೀರ ಶಿವಾಜಿ ಅಂತವರು, ಇವರು ಕೇವಲ ಒಂದು ರೀತಿಯಲ್ಲ, ಅನೇಕ ರೀತಿಯಲ್ಲಿ ತಲೆಯಲ್ಲಿ ಅಡಿಗೆಯನ್ನು ಮಾಡೇ ಊಟ ಮಾಡಿದಂಥವ್ರು.
ಅಂತಹ ವಿಶೇಷವಾಗಿರುವಂತಹ ವ್ಯಕ್ತಿಗಳು ಹುಟ್ಟಿರುವಂತಹ ನಾಡಿನಲ್ಲಿ ನಾವೆಲ್ಲರೂ ಇದೀವಿ ಅಂದ್ರ ಅದು ನಮ್ಮ ಭಾಗ್ಯ. ನೀವೆಲ್ಲರೂ ಎಲ್ಲಿದ್ದೀರಿ ಅಂದ್ರ ಈ ಒಂದು ಪುಣ್ಯಕ್ಷೇತ್ರವಾಗಿರುವಂತಹ ಮಲ್ಲಿಕಾರ್ಜುನನ ಸಾನ್ನಿಧ್ಯದೊಳಗದಿರಿ. ಬಂದ ತಕ್ಷಣನೇ ಅವ್ರು ನಮಗೆ ಹೇಳಿದ್ರು, ಹಿಂಗ್ರಿ ಸ್ವಾಮೀಜಿ, ಇದು ಬಹಳ ಪುರಾತನವಾಗಿರುವಂತ ದೇವಾಲಯ, ಇದನ್ನ ನಾವು ಈಗ ಮೊನ್ನೆ ಸ್ವಲ್ಪ ಎಲ್ಲ ಕೆಡಿ ಹೊಸದ್ ಕಟ್ಟಿ ಎಲ್ಲ ಈಗ ಇಂಪ್ರೂವ್ಮೆಂಟ್ ಮಾಡಿದ್ರಿ, ಈಗ ಬಹಳ ಚೆನ್ನಾಗಾಗಿದೆ ಅಂತ ಹೇಳಿ. ಒಂದು ನಿಮಗೆ ಗೊತ್ತಿರೋದಿಲ್ಲ, ಸಾಮಾನ್ಯವಾಗಿ ಪ್ರವಚನದಲ್ಲಿ ಬರುವಂತ ವಿಷಯ ಅಲ್ಲಿದು. ಶಾಸ್ತ್ರದಲ್ಲಿ ಹಿಂಗ್ ಬರ್ತೈತೆ ಅಲ್ಲ, ಶಾಸ್ತ್ರದಲ್ಲಿ ಒಂದು ವಾಕ್ಯ ಬರ್ತದೆ, ಏನಂದ್ರ ಅವ್ರು ಹೇಳ್ತಾರೆ, ಬಹಳ ಚೆನ್ನಾಗಿ ಹೇಳ್ತಾರ, ಹೇ ಮನುಜ, ನೀನು ಕಾಶಿ ರಾಮೇಶ್ವರ ಅನ್ನುವಂತ ಅನೇಕ ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ ಹೋಗಿ ನಮಸ್ಕಾರ ಮಾಡುವುದಕ್ಕಿಂತಲೂ ಕಾಶಿ ರಾಮೇಶ್ವರ ಇಂತಹ ಅನೇಕ ದೊಡ್ಡ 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 ದೇವಸ್ಥಾನಗಳಿಗೆ, ಜ್ಯೋತಿರ್ಲಿಂಗಗಳಿಗೆ ಹೋಗಿ ನೀನು ನಮಸ್ಕಾರ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತೈತಿ ಇಲ್ಲ ಗೊತ್ತಿಲ್ಲ. ಆದ್ರ ಹೇ ಮನುಜನೇ, ಯಾವ ಲಿಂಗಗಳಿಗೆ, ಯಾವ ದೇವಸ್ಥಾನದಲ್ಲಿ ಒಂದು ದಿನ ಪೂಜೆ ಇರ್ಲಾರ್ದ ಅನೇಕ ಗುಡ್ಡಗಾಡುಗಳಲ್ಲಿ ಕೆಲವು ದೇವಸ್ಥಾನಗಳಿರ್ತಾವ, ಅಲ್ಲಿ ಸುಮ್ಮನೆ ಒಂದು ಲಿಂಗ ಇರ್ತೈತಿ, ಅದಕ್ಕೆ ಯಾರೂ ನಮಸ್ಕಾರ ಮಾಡಂಗಿಲ್ಲ. ಯಾವ್ದೋ ಹೊಳಿ ದಂಡೆಗೆ ಒಂದು ಸಣ್ಣ ಗುಡಿ ಇರ್ತೈತಿ, ಅಲ್ಲಿ ಒಂದು ಒಳಗೆ ಲಿಂಗ ಇರ್ತೈತಿ, ಅದಕ್ಕೆ ಯಾರೂ ನಮಸ್ಕಾರ ಮಾಡಂಗಿಲ್ಲ, ಅದಕ್ಕೆ ಯಾರೂ ಒಂದು ಹನಿ ನೀರು ಹಾಕೋದಿಲ್ಲ. ಶಾಸ್ತ್ರದಲ್ಲಿ ಹಿಂಗ್ ಬರ್ಕೊಂಡ್ ಬರ್ತಾರಲ್ಲ, ಯಾರೂ ಪೂಜೆ ಮಾಡ್ಲಾರದಂತ ಲಿಂಗಗಳಿಗೆ ದಿನನಿತ್ಯ ಯಾವುದೇ ನಿತ್ಯ ಅಭಿಷೇಕಾದಿಗಳು, ಅಭಿಷೇಕ ರುದ್ರಾಭಿಷೇಕಾದಿಗಳು ಆಗಲಾರದಂತ ದೇವಸ್ಥಾನಗಳಿಗೆ ಹೋಗಿ ಕೇವಲ ನೀನು ಒಂದು ಸಾರಿ ಒಂದು ಹನಿ ನೀರು, ಒಂದು ಚರಿಗೆ ನೀರು ಹಾಕಿ ಭಕ್ತಿಯಿಂದ ಹನಿಮುಟ್ಟಿ ನಮಸ್ಕಾರ ಮಾಡು, ನೀನು ಕಾಶಿ ರಾಮೇಶ್ವರಕ್ಕೆ 100 ಸಾರಿ ಹೋಗಿ ಬಂದಿರುವಂತ ಫಲ ಸಿಗ್ತೈತೆ ಅಂತ ಹೇಳ್ಕೊಂಡು. ಯಾಕೆ ನಿಮಗೆ ಈ ಮಾತು ಹೇಳಿದ್ವಿ ಅಂದ್ರ, ಪುರಾತನ ಕಾಲದಲ್ಲಿ ಬೀಳು ಬಿದ್ದಿರುವಂತಹ ಹಳೆ ದೇವಸ್ಥಾನ ಇತ್ತು, ಅದನ್ನ ನೀವು ಇಂಪ್ರೂವ್ಮೆಂಟ್ ಮಾಡಿ ಹೊಸದೇನ ಗುಡಿ ಎಲ್ಲ ಕಟ್ಟಿ ತಯಾರು ಮಾಡಿ ಇಂತಹ ಸತ್ಸಂಗಗಳು ನಡ್ಸಾಕತ್ತಿರಲ್ಲ, ಈ ಕಾರ್ಯ ಮಾಡೋದ್ರಿಂದ ಇದು ಬರೀ ಒಬ್ಬರಿಗೆ ಲಾಭ ಆಗೋದಿಲ್ಲ, ಈ ಗ್ರಾಮದಲ್ಲಿರುವಂತಹ, ಈ ಗ್ರಾಮದ ಸುತ್ತಮುತ್ತಲಿರುವಂತಹ ಅಥವಾ ಅಚಾನಕ್ಕಾಗಿ ನಮ್ಮಂತವ್ರು ಎಂದೋ ಬಂದು ದಿನ ಬಂದು ಇಂಥ ದೇವರ ದರ್ಶನ ಮಾಡಿದ್ವಿ ಅಂದ್ರೆ ಸಾಕು, ಅದರ ಫಲ ನಿಮಗೆ ಸಾಯುವ ಮಟ್ಟ ಅದ್ರ ಫಲ ಸಿಗ್ತೈತೆ ಅಂತ ಹೇಳ್ಕೊಂಡ. ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಶ್ವತಃ, ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಶ್ವತಃ, ನಿತ್ಯಂ ಸನ್ನಿಹಿತೋ ಮೃತ್ಯುಃ, ನಿತ್ಯಂ ಸನ್ನಿಹಿತೋ ಮೃತ್ಯುಃ ಕರ್ತವ್ಯೋ ಧರ್ಮ ಸಂಗ್ರಹ, ಕರ್ತವ್ಯೋ ಧರ್ಮ ಸಂಗ್ರಹ. ಅದ್ಭುತವಾಗಿರುವಂತ ಮಾತಿದು. ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿಯುವಂತಹ ವಿಷಯ. ಎಲ್ಲರೂ ಇದನ್ನು ಒಂದ್ ಸಾರಿ ವಿಚಾರ ಮಾಡಿದರೆ ಸಾಕು, ಮನುಷ್ಯನಿಗೆ ಜ್ಞಾನೋದಯ ಆಗ್ಬಿಡುತ್ತೆ. ಏನ್ ಹೇಳ್ತಾರೆ? ಹೇ ಮನುಷ್ಯನೇ, ಅನಿತ್ಯಾನಿ ಶರೀರಾನಿ, ನಿನ್ನ ಶರೀರ ಇದು ಶಾಶ್ವತ ಅಲ್ಲೋ ಚಪ್ಪ, ಇದು ಅನಿತ್ಯ. ಇದು ಎಷ್ಟು ದಿವಸ ಅಂದ್ರೆ ಬಹಳ ಅಂದ್ರೆ ಈಗಿನ ಕಾಲದಲ್ಲಿ ಒಂದು 50, 60, 70 ವರ್ಷ ಬಹಳ ಅಂದ್ರೆ ಈ ಶರೀರ ಶಾಶ್ವತ ಅಲ್ಲ. ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಶ್ವತಃ, ಇದು ಶರೀರ ಶಾಶ್ವತ ಅಲ್ಲ. ನಿತ್ಯಂ ಸನ್ನಿಹಿತೋ ಮೃತ್ಯು, ಪ್ರತಿನಿತ್ಯ ಪ್ರತಿ ಕ್ಷಣನೂ ಕೂಡ ನಿನಗ ಮೃತ್ಯು ಅನ್ನುವಂಥದ್ದು ಸಮೀಪಕ್ಕೆ ಬರ್ತಾ ಇದೆ. ನಿತ್ಯಂ ಸನ್ನಿಹಿತೋ ಮೃತ್ಯು ಆ ಮೃತ್ಯು ನಿನ್ನ ಸಮೀಪಕ್ಕೆ ಬರ್ತೈತಲ್ಲ, ಅದು ಯಾವಾಗ ಬಂದು ನಿನ್ನ ತಲುಪ್ತೈತೆ ಗೊತ್ತಿಲ್ಲ. ಆ ಮೃತ್ಯು ಬಂದ ನಿನ್ನ ತಲುಪುವುದ್ರೊಳಗೆ ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮನ. ಆ ಮೃತ್ಯು ಬಂದ ನಿನ್ನನ್ನು ತಲುಪುವುದ್ರೊಳಗ ಧರ್ಮ ಸಂಗ್ರಹಣೆಯನ್ನ ಮಾಡು. ಕರ್ತವ್ಯೋ ಧರ್ಮ ಸಂಗ್ರಹ ಅಂತ ಹೇಳ್ತಾರೆ. ನಾವು ಮಾಡ್ಬೇಕಾಗಿರುವಂಥದ್ದು ಏನಂದ್ರ ಧರ್ಮ ಸಂಗ್ರಹವನ್ನ ಮಾಡುವುದು. ಧರ್ಮ ಸಂಗ್ರಹ ಅಂದ್ರೆ ಏನ್ರಿ? ಧರ್ಮ ಅಂದ್ರೆ ಅಂಗಡಿಯಾಗ ಸಿಗ್ತದ್ರಿ, ಒಂದ್ ಪಾವ್ ಕಿಲೋ ಕೊಂಡು ತಗೊಂಡ್ಬರ್ತೀವಿ, ಎಷ್ಟು ರೂಪಾಯಿ ಕಿಲೋ ಅಂತ ಹೇಳ್ರಿ ಅಂತಿರ್ತಾನ. ಸಾಧ್ಯ ಐತೆ ಧರ್ಮ ಕೊಂಡು ತಗೊಂಬರಕ್ ಸಾಧ್ಯ ಐತೆ? ನಿಮ್ಮೂರಾಗ ಎಲ್ಲಾರ ಅಂಗಡಿಯಾಗ ಸಿಗ್ತೈತಿ ಧರ್ಮ ಮಾರಾಕಿಟ್ಟಾರ? ಸಾಧ್ಯನೇ ಇಲ್ಲ. ಧರ್ಮ ಅದು ಕೊಂಡು ತರುವಂಥದ್ದಲ್ಲ, ಅದನ್ನ ಸ್ವತಃ ಆಚರಿಸಿ ಪಡೆದುಕೊಳ್ಳುವಂಥದ್ದಕ್ಕೆ ಧರ್ಮ ಅಂತ ಹೇಳ್ತಾರೆ. ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮಲ್ಲಿ ಸಂಸ್ಕಾರ, ನಮ್ಮ ನಡವಳಿಕೆ, ನಮ್ಮ ಹಿರಿಯರು, ನಾವು ಹಿರಿಯರಿಗೆ ಕೊಡುವಂತಹ ಗೌರವಾದಿಗಳೆಲ್ಲದರ ಫಲವಾಗಿ ನಮಗೆ ಸಂಸ್ಕಾರ ಪ್ರಾಪ್ತಿ ಆಗ್ತದೆ. ಅದರಿಂದ ಧರ್ಮಾಭಿವೃದ್ಧಿ ಆಗ್ತದೆ. ಅಂತಹ ಧರ್ಮವನ್ನು ಸಂಗ್ರಹ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ನಾವೆಲ್ಲರೂ ಮಾಡಬೇಕಾಗಿರುವಂತಹ ಅವಶ್ಯಕತೆ ಈಗಿದೆ. ನೀವೆಲ್ಲರೂ ಏನ್ ಬಂದು ಕುಂತಿರಲ್ಲ, ಈ ಮಲ್ಲಯ್ಯನ ಸಾನ್ನಿಧ್ಯದೊಳಗೆ ಏನ್ ಬಂದು ಕುಂತಿರಲ್ಲ, ಇದೆಲ್ಲ ಧರ್ಮ ಸಂಗ್ರಹದ ಮಾರ್ಗಗಳೇ. ಪ್ರವಚನ ಕೇಳುವುದಾಗಿರಬಹುದು, ಸತ್ಕಾರ್ಯಗಳನ್ನ ಮಾಡುವುದಾಗಿರಬಹುದು, ಸತ್ಸಂಗಗಳನ್ನ ಕೇಳುವುದಾಗಿರಬಹುದು, ದೇವರ ಪೂಜೆಯಲ್ಲಿ ಪಾಲ್ಗೊಳ್ಳುವುದಾಗಿರಬಹುದು, ದೇವರ ಕೀರ್ತನೆಗಳನ್ನ ಕೇಳುವುದಾಗಿರಬಹುದು, ದೇವರಿಗೆ ಸೇವೆಯನ್ನ ಅರ್ಪಣೆ ಮಾಡುವುದಾಗಿರಬಹುದು, ಗುರುಲಿಂಗ ಜಂಗಮರ ಭಕ್ತಿಯನ್ನ ಮಾಡುವುದಾಗಿರಬಹುದು, ತಾಯಿ ತಂದೆಗಳ ಸೇವೆಯನ್ನು ಮಾಡುವುದಾಗಿರಬಹುದು, ಅನೇಕರಿಗೆ ಜ್ವರ ಇತ್ಯಾದಿ ರೋಗಗಳು ಬಂದಾಗ ಆ ರೋಗಿಗಳ ಉಪಚಾರ ಮಾಡುವುದಾಗಿರಬಹುದು. ಇವೆಲ್ಲ ಧರ್ಮ ಮಾರ್ಗಗಳೇ. ಧರ್ಮ ಮಾರ್ಗ ಅಂದ್ರೆ ಒಂದೇ ಇರಂಗಿಲ್ಲ. ಧರ್ಮ ಮಾರ್ಗ ಅಂದ್ರೆ ಒಂದೇ ಕಡೆ ಹೋದ್ರೆ ಸಿಗಂಗ ಸಿಗ್ತೈತೆ ಅಂತ ಹೇಳಂಗಿಲ್ಲ. ಅನೇಕ ಮಾರ್ಗಗಳದ. ಈಗ ಹುಟ್ಟಿರುವಂತ ಮನುಷ್ಯ ಶಾಲೆ ಕಲಿಬೇಕಾಗಿತ್ತಂದ್ರ ಬರೀ ಎಲ್ಲರೂ ಇಂಜಿನಿಯರಿಂಗ್ ಮಾಡೋಕ್ ಸಾಧ್ಯತೆ ಅಂದ್ರೆ ಇಲ್ಲ. ಎಲ್ಲರೂ ಇಂಜಿನಿಯರ್ ಮಾಡಕ್ಕಂತ ಅಲ್ಲ, ಅನೇಕ ಮಾರ್ಗಗಳು. ಅವ ಇಂಜಿನಿಯರಿಂಗ್ ಒಳಗ ಮಾರ್ಗ ಇಂಟ್ರೆಸ್ಟ್ ಇತ್ತು ಅಂದ್ರೆ ಅದ್ರಲ್ಲಿ ಹೋಗ್ಬೋದು. ಹಿಂಗೆ ಯಾವುದೇ ಮಾರ್ಗದಲ್ಲಿ ಇಂಟ್ರೆಸ್ಟ್ ಇತ್ತ ಅಂದ್ರೆ ಅದರಲ್ಲಿ ಹೋಗ್ಬೋದು. ಅದು ಚಾಯ್ಸ್ ಅವನಿಗಿರ್ತೈತೆ. ಹೆಂಗೋ ನಾವು ಸ್ವಂತಕ್ಕ ಧರ್ಮ ಸಂಗ್ರಹ ಮಾಡಬೇಕಾಗಿತ್ತು ಅಂದ್ರೆ ನಮಗೆ ಯಾವ ಮಾರ್ಗ ನಮಗ ಇಷ್ಟವಾಗಿದೆಯೋ, ನಮಗೆ ಯಾವ ಮಾರ್ಗ ಉತ್ತಮವಾಗಿ ಅನಿಸ್ತದೆಯೋ ಅಂತಹ ಮಾರ್ಗವನ್ನು ಆಯ್ಕೆ ಮಾಡಿ ಆ ಧರ್ಮ ಸಂಗ್ರಹವನ್ನು ಮಾಡಬೇಕು. ಅಂತಹ ಧರ್ಮ ಸಂಗ್ರಹ ಮಾಡೋದಕ್ಕೆ ಈ ಶ್ರಾವಣ ಮಾಸ ಅತ್ಯಂತ ಮಹತ್ವಪೂರ್ಣವಾಗಿರುವಂಥದ್ದು. ಯಾರು ಶ್ರಾವಣ ಮಾಸದಲ್ಲಿ ಪುಣ್ಯ ಕಥೆಗಳನ್ನ, ಪುಣ್ಯ ಕೀರ್ತನೆಗಳನ್ನ ಶ್ರವಣ ಮಾಡ್ತಾರೋ ಅವರು ಧರ್ಮವಂತರಾಗ್ತಾರೆ. ಯಾರು ಶ್ರಾವಣ ಮಾಸದಲ್ಲಿ ಶಿವನಿಗೆ ಅಭಿಷೇಕಾದಿಗಳನ್ನ ಮಾಡ್ತಾರೋ ಅಂಥವರಿಗೆ ಪುಣ್ಯ ಪ್ರಾಪ್ತಿ ಆಗ್ತದೆ.